ನನಗಾದವರಷ್ಟೇ ನನ್ನವರು, ನೆರವಿಗೆ ನಿಲ್ಲದವರಿಗೆ ನಿಷೇಧಾಜ್ಞೆ. ಹಿತಶತ್ರುಗಳ ಲಿಸ್ಟ್ ರೆಡಿ, darshan ಹೊರಡಿಸಿದ್ರ ಸುಗ್ರೀವಾಜ್ಞೆ. ಧನ್ವೀರ್, ರಚಿತಾ, ರಕ್ಷಿತಾ, ಕಳಚಿತ ಉಳಿದವರ ಮುಖವಾಡ, ಬಯಲಾಯ್ತ ನಂಬಿದವರ ಬಂಡವಾಳ, ದಾಸನ ನಿರ್ಧಾರ ಕಂಡ ತುಂಡ. ಇದು ಕರ್ನಾಟಕದ ನಂಬರ್ 1 ಫಿಲ್ಮಿ ಶೋ ಸಿನಿ ಅಡ್ಡ ನಿಷೇಧಾಜ್ಞೆ. ನಟ darshan ಜೈಲಿಂದ ಆಚೆ ಬಂದ್ಮೇಲೆ ತನ್ನವರು ಯಾರು ಅನ್ನೋದರ ಕುರಿತು ಸ್ಪಷ್ಟತೆ ಕಂಡುಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪ ಹೊತ್ತು darshan ಜೈಲು ಸೇರಿದ ನಂತರ ಏನೆಲ್ಲ ಬೆಳವಣಿಗೆಗಳು ನಡೆದಿದೆ, ಯಾರು ಹೇಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ತನ್ನ ಬೆನ್ನಿಗೆ ನಿಂತವರು ಯಾರು, ಈ ಘಟನೆಯನ್ನ ದುರುಪಯೋಗ ಪಡಿಸ್ಕೊಂಡವರ ಲಿಸ್ಟ್ನಲ್ಲಿ ಯಾರೆಲ್ಲ ಇದ್ದಾರೆ, ಹೀಗೆ ಪ್ರತಿಯೊಂದನ್ನು ಪಟ್ಟಿ ಮಾಡಿಕೊಂಡು ಮೊದಲ ಬಾರಿಗೆ ಮಾತಾಡಿದ್ದಾರೆ ದಾಸ. ಮೂವರಿಗೆ ಧನ್ಯವಾದಗಳನ್ನ ಹೇಳಿ ಉಳಿದವರಿಗೆ ಚಳಿ ಬಿಡಿಸಿದ್ದಾರೆ. ಹಾಗಾದ್ರೆ darshan ಲಿಸ್ಟ್ ನಲ್ಲಿರುವಂತಹ ಹಿತಶತ್ರುಗಳು ಯಾರು? ಆ ಮೂವರಿಗೆ ಮಾತ್ರ darshan ಸ್ಪೆಷಲ್ thanks ಹೇಳಿದ್ಯಾಕೆ? darshan ಮನಸ್ಸು ಕಠೋರ ಮಾಡ್ಕೊಂಡಿದ್ದಾದ್ರೂ ಯಾಕೆ? ಈಗ ಬರ್ತಾ ಇದೆ ನೋಡಿ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಡೀಟೇಲ್.
ಆದಷ್ಟು ಬೇಗ ನಿಮ್ಗಳಿಗೆ ಸಿಗ್ತೀನಿ ನಾನು, ಅದು ಯಾವಾಗ ಅಂತ ಹೇಳ್ತೀನಿ. ಸೊ ಅಲ್ಲಿವರೆಗೂ
ನನಗಾದವರಷ್ಟೇ ನನ್ನವರು, ನೆರವಿಗೆ ನಿಲ್ಲದವರಿಗೆ ನಿಷೇಧಾಜ್ಞೆ.
ಸುಖದಲ್ಲಿ ಎಲ್ಲರೂ ನಮ್ಮವರೇ, ದುಃಖದಲ್ಲಿ ಯಾರು ಇರ್ತಾರೆ ಅನ್ನೋದೇ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ ಆಗೋದೇ ಅಲ್ಲಿ. ಸೊ ಅದು ಗೊತ್ತಾಯ್ತು ಯಾರನ್ನ ಎಲ್ಲಿಡ್ಬೇಕು ನಾವು ಅನ್ನೋದು ನಮ್ಗೆ.
ಹಿತಶತ್ರುಗಳ ಲಿಸ್ಟ್ ರೆಡಿ, darshan ಹೊರಡಿಸಿದ್ದಾರಾ ಸುಗ್ರೀವಾಜ್ಞೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ನಂತರ ನಟ darshan ಬಹಿರಂಗವಾಗಿ ಕಾಣಿಸಿಕೊಂಡಿರಲಿಲ್ಲ. ಜೊತೆಗೆ ಯಾವುದಕ್ಕೂ ಕೂಡ ಪ್ರತಿಕ್ರಿಯೆ ಕೂಡ ಕೊಟ್ಟಿರಲಿಲ್ಲ. ಇದೇ ಮೊದಲ ಬಾರಿಗೆ ಸುದೀರ್ಘ ಮಾತುಗಳನ್ನಾಡಿದ್ದಾರೆ darshan. ಜೊತೆಗೆ ಸ್ನೇಹಿತೆಗೆ ಕೊಟ್ಟಂತಹ ಮಾತನ್ನು ಕೂಡ ಉಳಿಸಿಕೊಂಡಿದ್ದಾರೆ. ಆಪ್ತ ಸ್ನೇಹಿತೆ ರಕ್ಷಿತಾ ಪ್ರೇಮ್ ಸಹೋದರನ ಆರತಕ್ಷತೆಗೆ ಹೋಗುವ ಮುನ್ನ ಮನದಾಳದ ಮಾತುಗಳನ್ನ ಹಂಚಿಕೊಂಡಿರುವ ವಿಡಿಯೋವೊಂದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ darshan.
ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ನಮಸ್ಕಾರ ಹೇಳ, ಇಲ್ಲ thanks ಹೇಳ, ಇಲ್ಲ ಧನ್ಯವಾದ ಹೇಳಿದ್ರು. ಏನೇ ನನ್ನ ಪದ ಯೂಸ್ ಮಾಡಿದ್ರು ಕೂಡ ತುಂಬ ಕಮ್ಮಿ. ಯಾಕಂದರೆ ನೀವು ತೋರಿಸಿರೋಷ್ಟು ಪ್ರೀತಿ ಅಭಿಮಾನ ಇನ್ಯಾವತ್ತೂ ಅದನ್ನು ಅದು ಯಾವ ಥರ ರಿಟರ್ನ್ ಮಾಡೋದು ನನಗೂ ಗೊತ್ತಾಗಲ್ಲ. ಬಟ್ ಇವತ್ತು ಆ್ಯಕ್ಚುಲಿ ಇಲ್ಲಿ ಕೂತ್ಕೊಳ್ಳೋಕ್ಕಾಗಲಿ ಹೇಳೋಕ್ಕಾಗಲಿ ಒಂದೇ ಒಂದು ರೀಸನ್ ಏನಂತಂದರೆ, ಈಗ ಆ್ಯಕ್ಚುಲಿ ಬರ್ಡೇ. ಯಾಕಂದರೆ ನೀವುಗಳು ತುಂಬ ಆಸೆ ಪಟ್ಟಿದ್ರಿ, ನನಗೂ ತುಂಬಾ ಆಸೆ ಐತೆ. ಯಾಕಂದರೆ ಪ್ರತಿಯೊಬ್ಬರನ್ನು ಮೀಟ್ ಮಾಡಿ thanks ಹೇಳೋಣ ಅಂತೇಳಿ. ಯಾಕಂದರೆ ಪ್ರತಿ ಸಲ ನೀವು ಬಂದಾಗಲೂ ಎಲ್ರಿಗೂ ನಿಂತ್ಕೊಂಡು ಆ್ಯಕ್ಚುಲಿ ಕೈ ಕೊಟ್ಕೊಂಡು ಎಲ್ರಿಗೂ ಒಂದು thanks ಇಲ್ಲ ವಿಶಸ್ ತೊಗೊಳ್ತಾ ಇದ್ದೆ. ಬಟ್ ಈ ಸಲ ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ, ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಲ್ಲ, ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ.
ಪ್ರತಿ ಸಲವೂ ತಮ್ಮ ಹುಟ್ಟುಹಬ್ಬವನ್ನ ತಮ್ಮ ನೆಚ್ಚಿನ ಸೆಲೆಬ್ರಿಟಿಗಳು ಅಂದ್ರೆ ಫ್ಯಾನ್ಸ್ಗೆ ಮೀಸಲಿಡ್ತಾ ಇದ್ರು darshan. ಮಧ್ಯರಾತ್ರಿಯಿಂದಲೇ ಫ್ಯಾನ್ಸ್ ಜೊತೆಗೆ ಬೆರೀತಾ ಇದ್ರು. ಅದೊಂದು ದಿನವನ್ನ ಫ್ಯಾನ್ಸ್ಗೆ ಡೆಡಿಕೇಟ್ ಮಾಡ್ತಾ ಇದ್ರು. ಈ ಬಾರಿ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ಳೋದಿಲ್ಲ ಅಂತ ಘೋಷಿಸಿ ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದ್ದಾರೆ. ಜೊತೆಗೆ ತಮ್ಮ ಸಂಕಷ್ಟದಲ್ಲಿ ಜೊತೆಯಾಗಿದ್ದವರಿಗೆ ಧನ್ಯವಾದವನ್ನ ಹೇಳಿದ್ದಾರೆ. ಸ್ಪೆಷಲ್ ಆಗಿ ಧನ್ವೀರ್, ರಕ್ಷಿತಾ ಪ್ರೇಮ್ ಮತ್ತು ರಚಿತಾ ರಾಮ್ ಅವರಿಗೆ ಧನ್ಯವಾದವನ್ನ ತಿಳಿಸಿ ಕುತೂಹಲ ಮೂಡಿಸಿದ್ದಾರೆ.
ಯಾಕಂದರೆ ಆತ ಪಾಪ ಯಾವಾಗಲೂ ಜೊತೆಲೇ ಇದ್ದು ನಮಗೊಂದು ದೊಡ್ಡ ಬೆನ್ನೆಲುಬು, ಮಾರಲ್ ಸಪೋರ್ಟ್ ಆಗಿದ್ದಿದ್ದು. ಸೊ ಧನ್ವೀರ್ ಅವ್ರಿಗೂ thanks. ಹಾಗೆಯೇ ನಮ್ಮ ಬುಲ್ಬುಲ್ ರಚಿತಾರಾಮ್ ಅವ್ರಿಗೂ ತುಂಬಾ thanks. ಹಾಗೆಯೇ ನನ್ನ ಪ್ರಾಣ ಸ್ನೇಹಿತೆಯಾದ ರಕ್ಷಿತಂಗೂ thanks. ಆಮೇಲೆಲ್ಲ ನನ್ನ ಸೆಲೆಬ್ರಿಟಿಗಳಿಗೂ ಅನಂತ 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 ಧನ್ಯವಾದ.
darshan ಆಪ್ತ ಬಳಗದಲ್ಲಿ ಸಾಕಷ್ಟು ಜನರಿದ್ದಾರೆ. ಕೇವಲ ಸಿನಿಮಾ ಮಂದಿ ಮಾತ್ರವಲ್ಲ, ನಾನಾ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರೋ ಅನೇಕರು darshan ಆಪ್ತರಾಗಿದ್ದಾರೆ. ಆದರೆ ಅವರಲ್ಲಿ ಸ್ಪೆಷಲ್ thanks ಸಿಕ್ಕಿದ್ದು ಮಾತ್ರ ಧನ್ವೀರ್, ರಕ್ಷಿತಾ ಪ್ರೇಮ್ ಮತ್ತು ರಚಿತಾ ರಾಮ್ಗೆ. ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಇವರ ಹೆಸರನ್ನಷ್ಟೇ darshan ತೆಗೆದುಕೊಂಡಿದ್ದಾದ್ರೂ ಯಾಕೆ? ಹಾಗಾದ್ರೆ darshan ಹಿತಶತ್ರುಗಳ ಲಿಸ್ಟ್ ರೆಡಿ ಮಾಡಿದ್ದಾರಾ ಹೇಗೆ? ನೆರವಿಗೆ ನಿಲ್ಲದವರನ್ನ ನಿರ್ಲಕ್ಷಿಸಿದ್ದಾರಾ? ಹೀಗೆ ನಾನಾ ಪ್ರಶ್ನೆಗಳು ಎದುರಾಗಿವೆ. ಕೆಲವರಿಗೆ ತೊಡೆನಡುಕ ಕೂಡ ಶುರುವಾಗಿದೆ. darshan ನಿರ್ಧಾರಕ್ಕೆ ಗಡಗಡ. ಕಷ್ಟದಲ್ಲಿ ಬೆನ್ನಿಗೆ ನಿಲ್ಲದವರ ಲಿಸ್ಟ್ ರೆಡಿ. ಹಿತಶತ್ರುಗಳನ್ನ ದೂರ ಇಡಲು ದಾಸ ನಿರ್ಧಾರ. ಜೊತೆಗಿದ್ದವರಿಗೆ ಬಂಪರ್ ಗಿಫ್ಟ್. ಚಿರಋಣಿಯ ಲಿಸ್ಟ್ನಲ್ಲಿ ಧನ್ವೀರ್, ರಕ್ಷಿತಾ, ರಚಿತಾ. ಆಪ್ತರ ಲಿಸ್ಟ್ಗೆ ಮೇಜರ್ ಸರ್ಜರಿ. ಇನ್ನು ಮುಂದೆ darshan ಎಲ್ಲರಿಗೂ ಲಭ್ಯವಿಲ್ಲ. ಹಿತಶತ್ರುಗಳ ಕುರಿತಂತೆ ಈ ಹಿಂದೆಯೇ darshan ಸಹೋದರ ದಿನಕರ್ ಹಿಂಟ್ ಕೊಟ್ಟಿದ್ರು. darshan ಜೈಲು ಸೇರಿದ ನಂತರ ನಮ್ಮವ್ರು ಯಾರು ಅಂತ ಗೊತ್ತಾಯ್ತು ಅಂತ ಹೇಳಿದ್ರು. ಯಾರನ್ನ ಎಲ್ಲಿಡಬೇಕು ಅಂತ ಹೇಳಿ ಮನವರಿಕೆಯಾಗಿದೆ ಅಂತೆಲ್ಲ ಮಾತನಾಡಿದ್ರು. ಈಗ darshan ಅದನ್ನೇ ಮಾಡಿದ್ದಾರೆ. ಯಾರನ್ನ ಹೃದಯದಲ್ಲಿಟ್ಕೊಬೇಕು, ಯಾರನ್ನ ಕಿತ್ತು ಬಿಸಾಡಬೇಕು ಅನ್ನೋದರ ಪಟ್ಟಿಯನ್ನ ರೆಡಿ ಮಾಡಿದ್ದಾರೆ. ಕಿತ್ತು ಬಿಸಾಕುವ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಯಾರ ಜೊತೆ ಮುಂದುವರಿಬೇಕು, ಯಾರನ್ನ ದೂರ ಇಡಬೇಕು ಅನ್ನೋದರ ಸ್ಯಾಂಪಲ್ ಕೂಡ ಕೊಟ್ಟಿದ್ದಾರೆ.
ಒಂದು ಪರಿಸ್ಥಿತಿಲಿ ನಮ್ಮ ಜೊತೆಲಿ ಯಾರು ನಿಲ್ತಾರೆ, ಸುಖದಲ್ಲಿ ಎಲ್ಲರೂ ನಮ್ಮವರೇ, ದುಃಖದಲ್ಲಿ ಯಾರು ಇರ್ತಾರೆ ಅನ್ನೋದೇ ತುಂಬಾ ಸ್ಟ್ರಾಂಗ್ ರಿಲೇಶನ್ಶಿಪ್ ಆಗೋದೇ ಅಲ್ಲಿ. ಸೊ ಅದು ಗೊತ್ತಾಯ್ತು ಯಾರನ್ನ ಎಲ್ಲಿಡ್ಬೇಕು ನಾವು ಅನ್ನೋದು ನಮ್ಗೆ ಅರ್ಥ ಆಯ್ತು ಅಷ್ಟೇ. ಆಕ್ಚುಲಿ ಆ ಟೈಮಲ್ಲಿ ನಾನೇ ಸ್ವಲ್ಪ ಪಾಸಿಟಿವಿಟಿ ಎಲ್ಲ ಅಮ್ಕೋಗಿತ್ತು. ನಮ್ಮ ಅತ್ತಿಗೆನೇ ನನಗೆ ಜಾಸ್ತಿ ಧೈರ್ಯ ಕೊಟ್ಟಿದ್ದು, ನಾವು ಕರ್ಕೊಬರೋಣ, don't worry, ನಾನಿದ್ದೀನಿ ಅಂತ ನನಗೆ ಉಲ್ಟಾ ಧೈರ್ಯ ಅವಳೇ ಕೊಡ್ತಾ ಇದ್ಲು.
ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ darshan ಜೈಲು ಪಾಲಾದ ನಂತರ ಕೆಲವರು ಆ ಸನ್ನಿವೇಶವನ್ನ ದುರುಪಯೋಗ ಪಡಿಸಿಕೊಂಡ್ರು ಅನ್ನೋದು ಈ ನೋವಿನ ಹಿಂದಿರುವ ಕಾರಣವಂತೆ. darshan ತಪ್ಪು ಮಾಡಿದ್ದಾರೋ ಇಲ್ಲವೋ ಅದನ್ನ ನ್ಯಾಯಾಲಯ ನೋಡಿಕೊಳ್ಳುತ್ತೆ. ಆದರೆ ಆರೋಪಿತ ಸ್ಥಾನದಲ್ಲಿದ್ದಂತಹ darshan ಮೇಲೆ ಆಳಿಗೊಂದು ಕಲ್ಲು ಎಸೆದ್ರು ಅನ್ನೋದು darshan ಕುಟುಂಬದ ನೋವು. ಹಾಗಾಗಿಯೇ ಯಾರೆಲ್ಲ darshan ಹೆಸರಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡಿದ್ದಾರೋ ಅವರ ಲೀಸ್ಟ್ ಅನ್ನ ಮಾಡಿ ದರ್ಶನ್ಗೆ ಒಪ್ಪಿಸಿದ್ದಾರಂತೆ ಅವರ ಆಪ್ತರು. ಈಗ ಆ ಲಿಸ್ಟ್ನಲ್ಲಿರೋ ಒಬ್ಬೊಬ್ಬರಿಗೆ darshan ಉತ್ತರ ಕೊಡ್ತಿದ್ದಾರೆ. ಶಾಶ್ವತವಾಗಿ ಅವರಿಂದ ಅಂತರವನ್ನ ಕಾಪಾಡಿಕೊಳ್ಳುವ ನಿರ್ಧಾರಕ್ಕೆ ಬಂದಿದ್ದಾರೆ. darshan ಈವರೆಗೂ ಕೂಡ ಸಾರ್ವಜನಿಕವಾಗಿ ಎಲ್ಲಿಯೂ ಕೂಡ ಕಾಣಿಸಿಕೊಂಡಿರಲಿಲ್ಲ. ತನ್ನೊಂದಿಗೆ ಕಷ್ಟದ ಸಮಯದಲ್ಲಿ ನಿಂತಿದ್ದ ಆಪ್ತ ಸ್ನೇಹಿತೆ ರಕ್ಷಿತಾ ಪ್ರೇಮ್ಗಾಗಿ darshan ಬಹಿರಂಗವಾಗಿ ಕಾಣಿಸಿಕೊಂಡಿದ್ದಾರೆ. ರಕ್ಷಿತಾಗೆ ಕೊಟ್ಟಿದ್ದ ಮಾತಿನಂತೆ ಸ್ನೇಹಿತೆಯ ಸಹೋದರನ ಆರತಕ್ಷತೆಗೆ ಕುಟುಂಬ ಸಮೇತ ಬಂದು ಹಾರೈಸಿದ್ದಾರೆ.
ಅದಕ್ಕೂ ಮೊದಲು ಸಂಕಷ್ಟಕ್ಕೆ ಮಿಡಿದಿದ್ದ ರಕ್ಷಿತಾಗೆ ಧನ್ಯವಾದವನ್ನ ತಿಳಿಸಿದ್ದಾರೆ. ಜೊತೆಗೆ ಪ್ರೇಮ್ ಜೊತೆಗೆ ಸಿನಿಮಾ ಮಾಡುವ ಮಾತು ಕೂಡ ಕೊಟ್ಟಿದ್ದಾರೆ. ಇದು ತನ್ನ ಬದ್ಧತೆ ಅಂಥೇಳಿ darshan ತೋರಿಸಿಕೊಟ್ಟಿದ್ದಾರೆ.
ನಾನು ಪ್ರೇಮ್ ಖಂಡಿತ ಸಿನಿಮಾ ಮಾಡೇ ಮಾಡ್ತೀವಿ. ಯಾಕಂದರೆ ಅದು ನಮ್ಮ ಗುರುಗಳು, ಹಾಗೇನೆ ನನ್ನ ಪ್ರೀತಿಯ ಸ್ನೇಹಿತೆ, ಅದು ರಕ್ಷಿತನ ಆಸೆ ಅದು. ಸೊ ಇಲ್ಲ ಇಲ್ಲ ಮಾಡೇ ಮಾಡೋಣ. ಸೊ ಬಟ್ ಒಂದೇನಂದರೆ KVN productions ಅವರು ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ. ಸೊ ಪ್ರೊಡಕ್ಷನ್ ನಡೀತಾ ಇರ್ಬೇಕಾದ್ರೆ ಪುನಃ ಇನ್ನೊಂದು ಪ್ರೊಡಕ್ಷನ್ ಅಂದಾಗ, ಯಾಕಂದರೆ ನನ್ನ ಒಂದು ಅನಿಸಿಕೆ ಅಂತಂದರೆ ಯಾವ ನಿರ್ಮಾಪಕ ಆ್ಯಕ್ಚುಲಿ ಈಗ ಯಾವುದು ಪ್ರೊಡಕ್ಷನ್ ಇಲ್ದೇನೆ ಸುಮ್ಮನೆ ಇದ್ರೆ ಅಂಥವ್ರ ಜೊತೆ ಕೆಲಸ ಮಾಡಿದ್ರೆ, ಯಾಕಂದರೆ ಪ್ರೊಡಕ್ಷನ್ ನಿಮಗೂ ತುಂಬ ಚೆನ್ನಾಗಿ ಗೊತ್ತಿವಾಗ ನಡೀತಾರ ಒಂದು ಇದರಲ್ಲಿ ಒಬ್ಬ ನಿರ್ಮಾಪಕ ಇವತ್ತು ಅಡ್ವಾನ್ಸ್ ಕೊಟ್ಟದ್ರಿಂದ ಹಿಡಿದು ರಿಲೀಸ್ ಆಗೋ ತನಕ ಆತನ ಕೆಲಸ ತುಂಬ ಇದೆ. ಬರೀ ದುಡ್ಡೊಂದು ವಂಚೋದೇ ಅಲ್ಲ, ಸೊ ಎಲ್ಲ ಇದರಲ್ಲೂ ಕೂಡ. ಸೊ ಆದ್ರಿಂದ ಅಷ್ಟೇ, ಇನ್ನು ಅದು ಬಿಟ್ಟು ಇನ್ನೇನು ಆ ಥರದೇನು
ಧನ್ವೀರ್, ರಚಿತಾ, ರಕ್ಷಿತಾ ಕಳಚಿತ ಉಳಿದವರ ಮುಖವಾಡ, ಬಯಲಾಯ್ತ ನಂಬಿದವರ ಬಂಡವಾಳ, ದಾಸನ ನಿರ್ಧಾರ ಖಂಡತುಂಡ. darshan ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಅನೇಕ ನಟರು ಹಿಟ್ ಲಿಸ್ಟ್ನಲ್ಲಿದ್ದಾರೆ ಎನ್ನುವ ಮಾತಿದೆ. ಈವರೆಗೂ darshan ಅವರನ್ನ ಭೇಟಿ ಮಾಡೋದಕ್ಕೆ ಅವರೆಲ್ಲ ಪ್ರಯತ್ನ ಪಟ್ಟರು darshan ಅವರಿಗೆ ಅನುಮತಿ ಕೊಟ್ಟಿಲ್ವಂತೆ. ಇನ್ ಮುಂದೆಯೂ ಕೂಡ ಕೊಡೋದಿಲ್ಲ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾರಂತೆ. ಈ ನಡೆ ಕೆಲವರಿಗೆ ಟೆನ್ಷನ್ ತಂದಿಟ್ಟಿದೆ. darshan ಒಂದು ಬಾರಿ ನಿರ್ಧಾರ ತೆಗೆದುಕೊಂಡ್ರೆ ಅದು ಯಾವತ್ತೂ ಕೂಡ ಬದಲಾಗಲ್ಲ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಇದೆ. darshan ಅವರನ್ನ ಬಿಟ್ಟು ಹೋದವರ ಯಾದಿಗಿಂತ darshan ಅವರೇ ದೂರ ಮಾಡಿಕೊಂಡವರ ಲೀಸ್ಟ್ ದೊಡ್ಡದಿದೆ. ಈ ಲೀಸ್ಟ್ನಲ್ಲಿ ಇನ್ನೂ ಕೆಲವರು ಹೊಸದಾಗಿ ಸೇರ್ಪಡೆಯಾಗಿದ್ದಾರೆ.
ಏನೋ darshan ಆ್ಯಕ್ಚುಲಿ ಬೇರೆ ಲ್ಯಾಂಗ್ವೇಜ್ಗೆ ಇಲ್ಲೇ ಇಷ್ಟೊಂದು ಪ್ರೀತಿ ಅಭಿಮಾನ ತೋರಿಸಿದ್ದೀರಾ, ಎಲ್ಲ ಮಾಡಿದ್ದೀರಾ, ಸುಮ್ಮನೆ ಎಲ್ಲಿಗೆ ಅಂತ ಹೋಗ್ಲಿ, ಸಾಯೋವರೆಗೆ ಇಲ್ಲೇನೆ, ಇಲ್ಲಿ ಬಿಟ್ಟು ಇನ್ನೆಲ್ಲೂ ನಾನು ಹೋಗಕ್ಕಾಗೋದು ಇಲ್ಲ. ಯಾಕಂದರೆ ಒಂದು ಈಸಿ ಆಗಿದ್ದನ್ನು ಹೇಳ್ತೀನಿ, ಕಾವೇರಿ ಎಲ್ಲಿ ಹುಡ್ತಾಳೆ ಅಂತ ನಿಮಗೂ ತುಂಬ ಚೆನ್ನಾಗಿ ಗೊತ್ತು. ಆ ಕೊಡಗಲ್ಲೇ ನಾನು ಹುಟ್ಟಿರೋದು. ಅವಳು ಅಲ್ಲಿ ಹುಡ್ತಾಳೆ ಕಾವೇರಿ, ಎಲ್ಲ ಕಡೆ ಹರ್ಕೊಂಡ್ ಬರ್ತಾಳೆ ಅವಳು. ನನ್ನ ಸೀಮಿತ ಇರೋದು ಬರೀ ಮೇಕೆದಾಟು ಅಷ್ಟೇನೆ, ಅದರಿಂದ ಮುಂದಕ್ಕೆ ಅದು ಹೆಂಗ್ಯಾರು ಹರ್ಕೊಂಡೋದ್ರು ಅದಕ್ಕೂ ನಮ್ಗೆ ಸಂಬಂಧ ಇಲ್ಲ ನನಗೆ. ಸೊ ಆ ಥರ ನಾನು ಯಾವಾಗ ಸಿನಿಮಾ ಮಾಡಿದ್ರು ಏನೇ ಮಾಡಿದ್ರು ಇಲ್ಲೇನೆ, ಅದು ಕನ್ನಡ ಸಿನಿಮಾನೇ. ಡಬ್ಬಾಗ ಎಲ್ಲೇ ಹೋದ್ರು ಅದು ಬೇರೆ ಥರ ಅದಷ್ಟೇ. ಬಟ್ ನಾನು ಕನ್ನಡದಲ್ಲೇ ಇರೋದು, ಕನ್ನಡ ಸಿನಿಮಾನೇ ಮಾಡೋದು. ದಯವಿಟ್ಟು ನನ್ನ ಪ್ರೀತಿಯ ಸೆಲೆಬ್ರಿಟಿಗಳು, ನಿಮ್ಮ ಅಭಿಮಾನ, ನಿಮ್ಮ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.
ಶನಿವಾರ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ ವಿಡಿಯೋದಲ್ಲಿ ಹಲವಾರು ವಿಚಾರಗಳಿದೆ. ಸೂಕ್ಷ್ಮವಾಗಿ ಅದನ್ನ ಕೇಳಿಸಿಕೊಂಡ್ರೆ ಯಾರಿಗೆಲ್ಲ darshan ಪರೋಕ್ಷವಾಗಿ ಗುನ್ನ ಇಟ್ಟಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಅವರ ಮುಂದಿನ ನಿರ್ಧಾರಗಳು ಮತ್ತು ಭವಿಷ್ಯದ ಚಿಂತನೆಯ ದಾರಿ ಕೂಡ ಇದೆ. darshan ಹೇಗೆಲ್ಲ ತಯಾರಿ ಮಾಡಿಕೊಂಡು ಮತ್ತೆ ಫೀಲ್ಡಿಗೆ ಇಳಿಯಲಿದ್ದಾರೆ ಅನ್ನುವಂತಹ ಸೂಕ್ಷ್ಮ ವಿಚಾರ ಕೂಡ ಇದೆ. ಒಟ್ನಲ್ಲಿ ಪೋಸ್ಟ್ ಮಾಡಿರುವಂತಹ ವಿಡಿಯೋ ಹತ್ತಾರು ಚರ್ಚೆಗಳನ್ನಂತೂ ಹುಟ್ಟು ಹಾಕಿದೆ. ಮುಂದಿನ ದಿನಗಳಲ್ಲಿ darshan ಬತ್ತಳಿಕೆಯಿಂದ ಇನ್ಯಾವ ಬಾಣ ಆಚೆ ಬರುತ್ತೋ ಕಾದ್ ನೋಡ್ಬೇಕಿದೆ. Sharanu Hulluru, entertainment bureau, Public TV.